ಅಂದರೆ ಒಂದು ಕಡೆನೇ ಚೇಂಜ್ ಕಾಣಿಸುತ್ತೆ, ಚೇಂಜ್ ಓವರ್ ಇದೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇದೆ, ತುಂಬ ಚೇಂಜ್ ಓವರ್ ಇದೆ ಸಿನಿಮಾ.
ಎಂಟ್ರಿ ಹೇಗಿದೆ ಸರ್?
ಎಂಟ್ರಿ ಗೊತ್ತಾಗುತ್ತೆ ಮೇಡಮ್, 10ನೇ ತಾರೀಕು ಬಂದ್ಬಿಡಿ ಫಸ್ಟ್ ಶೋಗೆ ತೋರಿಸ್ತೀವಿ.
ಅಲ್ಲ ಸರ್, ಏನೋ ಹೇಳ್ತೀರ ಅಂತ ಕೇಳ್ಬಿಟ್ವಪ್ಪ. ಏನೋ ಎಂಟ್ರಿ ನಾವೆಲ್ಲ ಒಂಥರ ಒಂದು ಕನ್ಸು ಕಂಡ್ಕೊಂಡಿರ್ತಾರೆ. ಅಂದರೆ ನಿಮ್ಮನ್ನು ನೋಡೋ ಒಂದು ವರ್ಗ ಇದೆ, ಅಭಿಮಾನಿಗಳಿದ್ದಾರೆ, ಅವರು ಏ ಧನ್ವೀರ್ ಅವ್ರ ಎಂಟ್ರಿ ಹಂಗಿರುತ್ತೆ ಹಿಂಗಿರುತ್ತೆ, ಆ ಸಿನಿಮಾದಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ ಅಂತ.
ಖಂಡಿತ ಇರುತ್ತೆ, 10ನೇ ತಾರೀಕು ನೋಡಿ ಬಂದು ಗೊತ್ತಾಗುತ್ತೆ.
ಅಂದರೆ ಒಂದು ಎಂಟ್ರಿ ಸಾಂಗ್, ಟೈಟಲ್ ಸಾಂಗ್ ಇದೆಲ್ಲ, ಅದೇ ಥರ ಏನಾದರೂ ಎಂಟ್ರಿ ಇರುತ್ತಾ ಅಂತ ಕೇಳಿದೆಪ್ಪ.
ಅದೇ ನೀವು ಹೇಳ್ದಂಗೆ ಎಂಟ್ರಿ ಸಾಂಗಲ್ಲೇ ಎಂಟ್ರಿ ಬಿಡುತ್ತೆ.
ಹೌದಾ ಸರ್? ಆ್ಯಕ್ಷನ್ ಬಗ್ಗೆ ಹೇಳೋದಾದರೆ ಯಾವ ಥರ ಆ್ಯಕ್ಷನ್ ಇತ್ತು, ಹೇಗಿತ್ತು ಸರ್ ಆ್ಯಕ್ಷನ್ಗಳು?
ಮೇಡಮ್, ನಾನು ಇದರಲ್ಲಿ ಮಾಡಿದ್ದು ಒಂದು ಫೈಟು ವಿಕ್ರಮ್ ಅವ್ರು ಸರ್, ವಿಕ್ರಮ್ ಅವರು ಕಂಪೋಸ್ ಮಾಡಿದ್ದು.
ಓಕೆ.
ಒಂದು 6ರಿಂದ 7 ದಿನ ಒಂದು ಕ್ಲೈಮ್ಯಾಕ್ಸ್ ಫೈಟ್ ಮಾಡಿದ್ದು. ಅದೊಂದು ಫೈಟಲ್ಲಿ ನಾನಿದ್ದೆ. ತುಂಬ ಅದ್ಭುತವಾಗಿದೆ. ನೀವು ಟ್ರೈಲರಲ್ಲೇ ನೋಡಿದ್ದೀರಿ, ಶಾರ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಂದು ತುಂಬ ಟೈಮ್ ತೊಗೊಂಡು, ಈಗ ಕೆಲವು ಸಿನಿಮಾಗಳಲ್ಲಿ ಒಂದು 2 ದಿನ ಟೈಮ್ ಡ್ಯೂರೇಷನ್ ಕೊಟ್ಟಿರ್ತಾರೆ, ಇಷ್ಟಲ್ಲಿ ಮುಗಿಸಿ ಹಂಗೆ ಹಿಂಗೆ ಅಂತ, because of budget.
ಹ್ಞೂ ಹ್ಞೂ
But ಇಲ್ಲ, ಆ ಥರದ್ದೇನೂ ಇಲ್ಲದೆ ಒಂದು 7 ದಿನ ಫೈಟ್ ಮಾಡಿರೋದು ಅದು ಕ್ಲೈಮ್ಯಾಕ್ಸ್ ಫೈಟು ತುಂಬ ಅದ್ಧೂರಿಯಾಗಿ ಬಂದಿದೆ. ಅದು ನಿಮ್ಗೆ 10ನೇ ತಾರೀಕು ಗೊತ್ತಾಗ್ಬಿಡುತ್ತೆ ಮೇಡಮ್.
ಅಂದರೆ ಕ್ಲೈಮ್ಯಾಕ್ಸಲ್ಲಿ ನೀವೇ ಅವ್ರ ಅಪೋಸಿಟ್ ಇರೋದು ಫೈಟ್ ಇಲ್ಲ?
ಇಲ್ಲ ಇಲ್ಲ, ಖಂಡಿತ ಇಲ್ಲ ಮೇಡಮ್.
ಓಕೆ.
ನಾನು ಆ ಫೈಟಲ್ಲೇ ಇಲ್ಲ, ನಾನು ಶೂಟಿಂಗ್ ನೋಡೋಕೆ ಹೋಗಿದ್ದೆ ಧನ್ವೀರ್ ಸರ್ ಜೊತೆ.
ಓ ವಾವ್, ಸೂಪರ್ ಅಲ್ಲ. ಅದೇ I think 4-5 fight ಇದೆ, ಅದು ಬೇರೆ ಬೇರೆ ಥರ ಫೈಟ್ ಇದೆ.
ಅದನ್ನೆಲ್ಲ ಶೂಟಿಂಗ್ ನೋಡೋಕೆ ಬಂದಿದ್ರು.
ಇಲ್ಲ, 4-5 ಫೈಟು ಒಂದೇ ಥರ ಮಾಡಿಬಿಟ್ರೆ ಒಂದೇ ಫೈಟ್ ಮಾಡ್ಬೋದಿತ್ತಲ್ಲ ಮೇಡಮ್.
ಅಲ್ಲ ಗೊತ್ತಾಯ್ತು.
4-5 ಫೈಟ್ ಮಾಡೋ ಉದ್ದೇಶನೇ ಬೇರೆ ಬೇರೆ ಥರ ಬರಲಿ ಅಂತ.
ಅಲ್ಲ ಹಂಗಲ್ಲ ನಾನು ಹೇಳ್ತಾ ಇರೋದು, 4-5 ಫೈಟ್ ಅಂತ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ, ಯಾವ ಥರ ಇರುತ್ತೆ ಅಂತ ಏನೋ ನಿಮ್ಗೆ ಗೊತ್ತೇನೋ ಐಡಿಯಾ ಇದೇನೋ ಅಂತ ಕೇಳ್ದಪ್ಪ.
ಇಲ್ಲ ಮ್ಯಾಮ್, ನಾನು ಧನು ಸರ್ ಮೀಟ್ ಮಾಡೋಕೆ ಹೋಗಿದ್ದೆ, ಹಂಗಾಗಿ ಒಂದು 5-6 ದಿನ ಸರ್ ಜೊತೆನೇ ಇದ್ದೆ.
ಓಕೆ
ಆ ಫೈಟಲ್ಲಿ ನಾನಿಲ್ಲ.
ಓಕೆ, ಹೌದಾ ಸರ್?
ಹಾಂ
ಯಾವ ಥರ ಇದೆ ಸರ್ ಆ್ಯಕ್ಷನ್ಗಳು? ಏನೋ ನೀವು ಹೇಳ್ತಾ ಇದ್ರಿ 4-5 ಆ್ಯಕ್ಷನ್ಗಳಿರುತ್ತೆ, ಸಖತ್ ಡಿಫ್ರೆಂಟ್ ಆಗಿರುತ್ತೆ, ನೀವು ಸಹ ಡಿಫ್ರೆಂಟ್ ಲುಕ್ಕಲ್ಲಿ ಆ ಆ್ಯಕ್ಷನ್ ಕಾಣಿಸ್ಕೊಂಡಿದ್ದೀರಿ.
ಹೌದು, ಅದೇ ಮೇಡಮ್, ಖಂಡಿತವಾಗ್ಲೂ ಕತೆಗೆ ಯಾವ ಥರ ಬೇಕಿತ್ತೋ ಆ ಕತೆ. ಈಗ ಫೈಟ್ ಅನ್ಸೋಕೆ ಎಲ್ಲೋ ತಂದು ತುರುಕ್ಬೇಕು, ಫೈಟ್ ಬೇಕು, ಕಮರ್ಷಿಯಲ್ ಫೈಟು ಅನ್ನೋ ಥರ ಇಲ್ಲ. ಕತೆಗೆ ಯಾವ ಥರ ಬೇಕಿತ್ತೋ ಅದಕ್ಕೊಂದು ರೀಸನ್ ಇರುತ್ತೆ. ಹೀರೋ ಅದು ಫೈಟ್ ಮಾಡ್ತಾನೆ, ಅದಕ್ಕೊಂದು ರೀಸನ್ ಇರುತ್ತೆ. ಸೊ ಅದ್ರ ತಕ್ಕನಂಗೆ ಬಿಲ್ಡ್ ಮಾಡ್ಕೊಂಡು ಹೋಗಿದ್ದಾರೆ ಡೈರೆಕ್ಟರ್.
ಎಸ್ ಸರ್, ಫೈನಲ್ ಆಗಿ ಸಿನಿಮಾ ಬರ್ತಾ ಇದೆ ವಾಮನ, ಏನು ಹೇಳ್ತೀರಾ ನೀವು?
ಮೇಡಮ್, ಖಂಡಿತ ಮ್ಯಾಮ್. ಮೇಡಮ್, ಅಂದರೆ ಅದೇ ಈಗ ಎಲ್ಲ ಸಿನಿಮಾಗಳಲ್ಲೂ ನಾವು ರೆಗ್ಯುಲರಾಗಿ ಹೇಳ್ದಂಗೆ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಹಂಗೆ ಹೇಳ್ದೆ, ಒಂದು 4 ಜನ ಇಷ್ಟಪಟ್ಟರೆ ಸಿನಿಮಾ ಶುರುವಾಗೋದು, ಒಂದು 100 ಜನ ಕಷ್ಟಪಟ್ಟರೆ ಸಿನಿಮಾ ಮುಗಿಯೋದು. ತುಂಬ ಖುಷಿ ಖುಷಿಯಾಗಿ ಮಾಡಿದ್ದೀವಿ ಈ ಸಿನಿಮಾ ಕೆಲಸನ, ತಂದು ಜನಗಳ ಮುಂದೆ ಇಟ್ಟಿದ್ದೀವಿ. ಇನ್ನು ಮಿಕ್ಕಿದ ಜನನೇ ಹೇಳ್ಬೇಕು ಮ್ಯಾಮ್.